My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you, Jesus.
ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ. ಪ್ರೀತಿಯ ಕುರಿತಾಗಿ ನಾನು ಮಾತಾಡುತ್ತಾ ಹಂಚ್ಕೊಂಡಿದ್ದೇನೆಂದರೆ, ಮೊದಲು ನಾವು ಪ್ರಭು ಯೇಸುವನ್ನು ಪ್ರೀತಿಸಬೇಕು, ಯಾಕೆಂದರೆ ಯೇಸು ನಮ್ಮನ್ನು ಮೊದಲು ಪ್ರೀತಿಸಿದ್ದಾರೆ. ಎರಡನೆಯದು, ಪ್ರಭು ಯೇಸುವಿನ ಸತ್ಯವನ್ನು ನಾವು ಪ್ರೀತಿಸಬೇಕು, ಅಂದರೆ ವಾಕ್ಯವನ್ನು. ಮೂರನೇದು, ಪ್ರಭು ಯೇಸುವಿನ ಸನ್ನಿಧಿಯನ್ನು ಪ್ರೀತಿಸಬೇಕು, ಇಲ್ಲವೇ ಸಹವಾಸವನ್ನು ಪ್ರೀತಿಸಬೇಕು, ಅಂದರೆ ಪ್ರಾರ್ಥನೆ, ಹಾಗೆಯೇ ಸಹವಾಸ ಅನ್ನುವಾಗ ಸಭೆಯನ್ನು. ನಾಲ್ಕನೇದು, ಪ್ರಭು ಯೇಸುವಿನ ಸೇವೆಯನ್ನು ಪ್ರೀತಿಸಬೇಕು, ಸೇವಕರನ್ನು ಪ್ರೀತಿಸಬೇಕು. ಇದು ಪ್ರಭು ಯೇಸುವಿಗೆ ಸಂಬಂಧಪಟ್ಟದಾಗಿದೆ, ಪ್ರಭು ಯೇಸುವನ್ನು ಪ್ರೀತಿಸುವಂಥದ್ದು. ಆ ನಂತರ ಪತಿಯನ್ನು ಪ್ರೀತಿಸಬೇಕು, ಪತ್ನಿಯನ್ನು ಪ್ರೀತಿಸಬೇಕು, ಪ್ರತಿ ಮಕ್ಕಳನ್ನು ಪ್ರೀತಿಸಬೇಕು. ಈ ದಿನ ನಾವು ಧ್ಯಾನಿಸುವವರಾಗಿರೋಣ ಪ್ರತಿಯೊಬ್ಬ ಹಿರಿಯರನ್ನು ಪ್ರೀತಿಸುವುದು. ದೇವರ ಆತ್ಮ ನಿಮ್ಮೊಳಗೆ ನಿವಾಸಿಸುವುದಾದರೆ ನೀವು ಖಚಿತವಾಗಿ ನಿಮ್ಮ ಪತಿಯನ್ನು ಪ್ರೀತಿಸುತ್ತೀರಿ, ಪತ್ನಿಯನ್ನು ಪ್ರೀತಿಸುತ್ತೀರಿ, ಪ್ರತಿ ಮಕ್ಕಳನ್ನು ಪ್ರೀತಿಸುತ್ತೀರಿ, ಹಿರಿಯರನ್ನು ಕೂಡ ಪ್ರೀತಿಸುತ್ತೀರಿ. ಪ್ರೀತಿ ಇಲ್ಲದಂಥವನು ದೇವರಿಗೆ ಸಂಬಂಧಪಟ್ಟವನು ಅಲ್ಲವೇ ಅಲ್ಲ. ಹೆಂಡತಿಯನ್ನು ಪ್ರೀತಿಸಲಾರದಂತಹ ಗಂಡ ಆತ್ಮಿಕನಲ್ಲ, ಗಂಡನನ್ನು ಪ್ರೀತಿಸಲಾರದಂತಹ ಹೆಂಡತಿ ಆತ್ಮಿಕಳಲ್ಲ. ಮಕ್ಕಳನ್ನು ಪ್ರೀತಿಸಲಾರದಂತಹ ತಂದೆಯಾಗಿರಬಹುದು, ತಾಯಿಯಾಗಿರಬಹುದು, ಆತ್ಮಿಕರಲ್ಲ.
ಹಾಗೆ ತಂದೆ ತಾಯಿಗಳನ್ನು ಪ್ರೀತಿಸಲಾರದ ಮಕ್ಕಳು ಆತ್ಮೀಕ ಮಕ್ಕಳು ಅಲ್ಲ. ದಯವಿಟ್ಟು ಈ ವಾಸ್ತವವನ್ನು ಇದ್ದದ್ದನ್ನು ಇದ್ದ ಹಾಗೆಯೇ ಅಂಗೀಕರಿಸುವ ಪ್ರಯತ್ನ ಮಾಡಿ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಗಂಡನನ್ನು ಪ್ರೀತಿಸಲಾರದ ಹೆಂಡತಿ ಆತ್ಮೀಕಳಲ್ಲ. ನೀವೆಷ್ಟೇ ಪ್ರಾರ್ಥನೆ ಮಾಡಿದರು, ಎಷ್ಟೇ ಜೋರಾಗಿ ಹಾಡುಗಳನ್ನು ಹಾಡಿದರು, ನಿಮ್ಮ ಗಂಡನನ್ನು ನೀವು ಪ್ರೀತಿಸದೇ ಇದ್ದರೆ, ನಿಮ್ಮ ಹೆಂಡತಿಯನ್ನು ನೀವು ಪ್ರೀತಿಸದೇ ಇದ್ದರೆ, ಎಷ್ಟೇ ದೊಡ್ಡ ಪ್ರಸಂಗ ಮಾಡಿದರು, ಎಷ್ಟೇ ದೊಡ್ಡ ಪರಿಚರ್ಯ ಮಾಡಿದರು, ಎಷ್ಟೇ ದೊಡ್ಡ ಪಾಸ್ಟರ್ ಆಗಿದ್ರು, ಪಾಲಿಸುವವರಾಗಿದ್ರು, ಹೆಂಡತಿಯನ್ನು ನೀವು ಪ್ರೀತಿಸದೇ ಇದ್ದರೆ ನೀವು ಆತ್ಮಿಕರಲ್ಲ. ನೀವು ಹೆತ್ತ ಮಕ್ಕಳನ್ನು ಪ್ರೀತಿಸಲಾರದೆ, ಪ್ರತಿ ಮಕ್ಕಳನ್ನು ಲಕ್ಷಿಸಿ ಪೋಷಿಸಲಾರದೆ ಇರುವುದಾದರೆ, ಅವರಿಗಾಗಿ ಪ್ರಾರ್ಥಿಸದಿದ್ದರೆ ನೀವು ಆತ್ಮಿಕರಲ್ಲ. ಪ್ರತಿ ಹಿರಿಯರನ್ನು, ಅಂದರೆ ನಿಮಗೆ ಜನ್ಮ ಕೊಟ್ಟ ತಂದೆಯನ್ನು ತಾಯಿಯನ್ನು ನೀವು ಪ್ರೀತಿಸದೇ ಇದ್ದರೆ ನೀವು ಆತ್ಮಿಕನು ಅಲ್ಲವೇ ಅಲ್ಲ. ಆತ್ಮೀಕನು ಅಂದರೆ ಆತ್ಮನಿಂದ ನಡೆಸಲ್ಪಡುವಂಥವನೇ ಎಂದರ್ಥ. ಆತ್ಮನು ಅಂದರೆ ಪರಿಶುದ್ಧಾತ್ಮ ದೇವರು. ಆತ್ಮನ ಫಲಗಳು ಯಾವ್ಯಾವೆಂದರೆ ಪ್ರೀತಿ. ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ದೇವರ ಆತ್ಮನು ನಿವಾಸಿಸುತ್ತಿರುವುದಾದರೆ ಆ ವ್ಯಕ್ತಿ ಆತ್ಮನ ಫಲಗಳನ್ನು ಫಲಿಸುತ್ತಾನೆ. ಆ ಆತ್ಮನ ಫಲಗಳಲ್ಲಿ ಪ್ರಥಮವಾಗಿ ಮೊದಲನೇದೇನಾಗಿದೆ? ಪ್ರೀತಿ. ಅಂದರೆ ದೇವರು ನಿಮ್ಮೊಳಗಿರುವುದಾದರೆ, ದೇವರ ಆತ್ಮನು ನಿಮ್ಮೊಳಗಿರುವುದಾದರೆ ನೀವು ಪ್ರೀತಿಯನ್ನು ತೋರ್ಪಡಿಸುತ್ತೀರಿ. ನಿಮ್ಮ ಮನೆಯಲ್ಲಿ ನೀವು ಪ್ರೀತಿಸುವವರಾಗಿರುತ್ತೀರಿ. ದೇವರ ಮನೆಯಲ್ಲಿ ನೀವು ಪ್ರೀತಿಸುವವರಾಗಿರುತ್ತೀರಿ, ಪ್ರೀತಿಯುಳ್ಳವರಾಗಿರುತ್ತೀರಿ, ಪ್ರೀತಿ ತೋರ್ಪಡಿಸುವವರಾಗಿರುತ್ತೀರಿ. ಈ ಲೋಕದಲ್ಲಿ ಎಲ್ಲದಕ್ಕಿಂತಲೂ ಬಹುಶ್ರೇಷ್ಠವಾದದ್ದು ಏನಾಗಿದೆ ಹೇಳಿ? ಪ್ರೀತಿ. ದೇವರು ಪ್ರೀತಿ ಸ್ವರೂಪಿಯಾಗಿ ಇದ್ದಾರೆ. ಪ್ರೀತಿ ಇಲ್ಲದಂಥವನು ದೇವರಿಗೆ ಸಂಬಂಧಪಟ್ಟವನು ಅಲ್ಲ. ಈ ಸಮಯದಲ್ಲಿ ಪ್ರಾಮುಖ್ಯವಾಗಿ ಹಿರಿಯರನ್ನು ಹೇಗೆ ಪ್ರೀತಿಸಬೇಕು, ಹೆತ್ತವರನ್ನು ಹೇಗೆ ಪ್ರೀತಿಸಬೇಕೆಂದು ನೋಡೋಣ. ಆದಿಕಾಂಡ 37ನೇ ಅಧ್ಯಾಯ 2ನೇ ವಚನದಲ್ಲಿ ಯಾಕೋಬನು ತನ್ನ ಮಗನಾದ ಯೋಸೇಫನಿಗೆ ಬಹಳವಾಗಿ ಪ್ರೀತಿಸಿದನು ಎಂದು ನೋಡ್ತೇವೆ. ಆಗ ಯೋಸೇಫನ ವಯಸ್ಸು 17 ವರ್ಷ. ಎಷ್ಟು ವರ್ಷ? 17 ವರ್ಷ. ಯೋಸೇಫನು ಹುಟ್ಟಿದಂದಿನಿಂದ ಯೋಸೇಫನು ತನ್ನ ತಂದೆಗೆ ದೂರ ಮಾಡಲ್ಪಟ್ಟಂತಹ ಕಾಲದವರೆಗೂ ಅವನ ವಯಸ್ಸು 17 ವರ್ಷ ಆಗಿತ್ತು. ಯೋಸೇಫನಿಗೆ ಅಣ್ಣಂದಿರು ಅನ್ಯಾಯದಿಂದ ಅಕ್ರಮ ಮಾಡಿ ಐಗುಪ್ತ ದೇಶಕ್ಕೆ ಮಾರಿಬಿಡ್ತಾರೆ. ಸ್ವಂತ ಅಣ್ಣಂದಿರಿಂದಲೇ ಅನ್ಯಾಯಕ್ಕೊಳಗಾಗಿ ಐಗುಪ್ತ ದೇಶಕ್ಕೆ ಮಾರಲ್ಪಟ್ಟಂತಹ ಯೋಸೇಫನು ಆಳಾಗಿ ಒಂದು ಮನೆಯಲ್ಲಿ ಸೇರ್ತಾನೆ, ಒಬ್ಬ ದಾಸನಾಗಿ. ಬೈಬಲ್ ಹೇಳುತ್ತದೆ, ಯೋಸೇಫನ ಸಂಗಡ ಯೆಹೋವನು ಇದ್ದದ್ದರಿಂದ ಅವನು ಕೈ ಹಾಕಿದ ಕೆಲಸವನ್ನೆಲ್ಲ ಕೂಡ ದೇವರು ಸಫಲಗೊಳಿಸುತ್ತಾ ಇದ್ದರು. ಈ ದಿನ ನೇರವಾಗಿ ಒಂದು ಪ್ರಶ್ನೆ ಕೇಳುತ್ತೇನೆ, ಆ ಪ್ರಶ್ನೆಗೆ ಉತ್ತರ ಕೊಡಬಲ್ಲಿರಾ? ನಿಮ್ಮಲ್ಲಿ ಎಷ್ಟು ಜನ ಧೈರ್ಯದಿಂದ ಹೇಳಬಲ್ಲಿರಿ, ದೇವರು ನನ್ನ ಸಂಗಡ ಇದ್ದಾರೆ ಎಂದು ಧೈರ್ಯದಿಂದ ಹೇಳಬಲ್ಲಂಥವರು ಕೈ ಎತ್ತಿ ತೋರಿಸಿ.
ರೈಟ್ ಸಹೋದರಿಯರೇ, ಏನೋ ಅಂದ್ಕೊಳ್ಬೇಡಿ. ನಿಮ್ಮ ಗಂಡ ಎಂದೇ ಆಗಲಿ ಛಿಚಿ ಏನ್ ಕರೀದು, ಯಾಕೆ ಹೀಗೆ ಮಾಡಿದಿ ಅಂದಿದ್ದಾರೋ? ಎಂದೇ ಆಗಲಿ ನಿನಗೆ ಸರಿಯಾಗಿ ಸಾರು ಕೂಡ ಮಾಡ್ಲಿಕ್ಕೆ ಬರಲ್ಲ ಅಂದಿರ್ತಾರಲ್ಲವೇ? ನನ್ನ ಪ್ರಶ್ನೆ ಏನೆಂದರೆ, ದೇವರು ನಿಮ್ಮ ಸಂಗಡ ಇರುವುದಾದರೆ ಸಾರು ಸರಿಯಾಗಿ ಮಾಡ್ತೀರೋ ಅಥವಾ ಸರಿಯಾಗಿ ಮಾಡೋದಿಲ್ಲವೋ? ದೇವರು ನಿಮ್ಮ ಸಂಗಡ ಇರುವುದಾದರೆ ನಿಮ್ಮ ಕೈ ಕೆಲಸವೆಲ್ಲವೂ ಸಫಲವಾಗುತ್ತೆ. ದೇವರು ನಿಮ್ಮ ಸಂಗಡ ಇರುವುದಾದರೆ ಸಹೋದರರೇ, ನಿಮ್ಮ ಹೆಂಡತಿಗೆ ಉಪವಾಸ ಬಿಡಲ್ಲ, ನಿಮ್ಮ ಹೆಂಡತಿಗೆ ಕಾಡಿಸಲ್ಲ, ನಿಮ್ಮ ಹೆಂಡತಿಗೆ ನರಕಯಾತನೆ ತೋರಿಸಲ್ಲ. ಈ ದಿನ ಎಲ್ಲರೂ ಕೈ ಎತ್ತಿ ತೋರಿಸಿದಿರಿ ದೇವರು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ. ನಿಜವಾಗಲೂ ದೇವರು ನಿಮ್ಮ ಸಂಗಡ ಇರುವುದಾದರೆ ಕೇಳಿ ಪ್ರಿಯರೇ, ನೀವು ಕೈ ಹಾಕುವ ಕೆಲಸವೆಲ್ಲವೂ ಏನಾಗುತ್ತೆ? ಸಫಲವಾಗುತ್ತೆ. ಒಂದು 5,000 ಜನ ಕೂತ್ಕೊಳ್ಳುವ ಸಭೆ ಕಟ್ಟುವಂಥದ್ದು ಒಬ್ಬ ಸೇವಕನ ಜೀವಿತದಲ್ಲಿ ಒಂದು ದರ್ಶನವಾಗಿಟ್ಕೊಂಡು, ಒಂದು ಕನಸಾಗಿಟ್ಕೊಂಡು, ಆ ಕನಸು ನನಸಾಗದೆ ಮರಣ ಹೊಂದಿದವರು ಬಹಳ ಜನ ಇದ್ದಾರೆ. ಆದರೆ ನಿಮ್ಮ ಪ್ರಾರ್ಥನೆಯಿಂದ, ದೇವರ ಮಹಾಕೃಪೆಯಿಂದ, ನಿಮ್ಮೆಲ್ಲರ ಸಹಾಯದಿಂದ ಇಷ್ಟೊಂದು ದೊಡ್ಡ ಅದ್ಭುತವಾದ ಸಭೆ 52 ದಿನಗಳಲ್ಲಿ ನಿರ್ಮಿಸಲ್ಪಟ್ಟಿತು. 40 ವರ್ಷದ ವಯಸ್ಸಿನಲ್ಲಿಯೇ ಇಷ್ಟೊಂದು ದೊಡ್ಡ ಸಭೆಗೆ ಸಭಾಪಾಲಕನಾಗುವ ಭಾಗ್ಯ ದೀನಸೇವಕನಾದ ನನಗೆ ದೇವರು ಕೊಟ್ಟಿರುವುದಾದರೆ ಅದು ಆತನ ಮಹಾ ಕೃಪೆಯಾಗಿದೆ, ಕನಿಕರವಾಗಿದೆ. ಹೀಗೆ ಒಂದು ಸಭೆ ಅಷ್ಟೇ ಅಲ್ಲ, ಲಾಕ್ಡೌನ್ ಪೀರಿಯಡ್ನಲ್ಲಿ ಪ್ರಪಂಚವೆಲ್ಲ ನಿರ್ಬಂಧದಲ್ಲಿದ್ದಾಗ, ಯಾರೊಬ್ಬರು ಕೂಡ ಮನೆಯಿಂದ ಹೊರಗೆ ಬರುವ ಅವಕಾಶವಿಲ್ಲದಿರುವಾಗ ಈ ಭೂಮಿಯ ಮೇಲೆ ನಿರ್ಮಿಸಲ್ಪಟ್ಟಂತಹ ಅದ್ಭುತವಾದ ಏಕೈಕ ಸಭೆ ಯಾವುದಾಗಿದೆ ಗೊತ್ತಾ ನಿಮಗೆ? ಜಹೀರಾಬಾದ್ನಲ್ಲಿರುವ ನಮ್ಮ calvary temple. ಜಹೀರಾಬಾದ್ನಲ್ಲಿ ಒಂದು ಅದ್ಭುತವಾದ calvary ಟೆಂಪಲ್ನಲ್ಲಿದೆ. ನೀವು ನೋಡ್ತಾ ಇದ್ದೀರಿ ನೋಡಿ, ಎಷ್ಟೋ ಅದ್ಭುತವಾದ ಸಭೆಯಾಗಿದೆ. ಹೈವೇ ಪಕ್ಕದಲ್ಲಿಯೇ ಅದ್ಭುತವಾದ ಸಭೆಯನ್ನು ಲಾಕ್ಡೌನ್ ಪೀರಿಯಡ್ನಲ್ಲಿ ನಿರ್ಮಿಸಲ್ಪಟ್ಟಿದೆ. 6,000ದಿಂದ 8,000ದವರೆಗೂ ಜನ ಅಲ್ಲಿ ಆರಾಮಾಗಿ ಕೂತ್ಕೊಳ್ತಾರೆ. ಅದು ಕೂಡ ಅತ್ಯಂತ ಕಡಿಮೆ ಸಮಯದಲ್ಲಿ ನಿರ್ಮಿಸಲ್ಪಟ್ಟಿದೆ. ಆ ನಂತರ ನಂಬೂರ್ನಲ್ಲಿ 18,000ದಿಂದ 20,000 ಜನ ಕೂತ್ಕೊಳ್ಳುವಂತಹ ಸಭೆಯನ್ನು ನ್ಯಾಷನಲ್ ಹೈವೇಯ ಪಕ್ಕದಲ್ಲಿಯೇ ನಿರ್ಮಿಸಲ್ಪಟ್ಟಿದೆ. ನೀವು ಕಾಣುವಂತಹ ಸಭೆಯು ನಂಬೂರ್ calvary temple ಆಗಿದೆ. ನಮ್ಮ ಹೈದರಾಬಾದ್ನಲ್ಲಿರುವ calvary temple ಎಷ್ಟು ದೊಡ್ಡದಾಗಿದೆಯೋ ಅಷ್ಟೇ ದೊಡ್ಡ ಸಭೆ ನಂಬೂರ್ನಲ್ಲಿಯೂ ಕೂಡ ನಿರ್ಮಿಸಲ್ಪಟ್ಟಿದೆ. ಆ ನಂತರ ದೇವರು ತನ್ನ ಮಹಾಕೃಪೆ ಕೊಟ್ಟು ಒಂಗೋಲ್ನಲ್ಲಿ ನಿಮ್ಮೆಲ್ಲರ ಪ್ರಾರ್ಥನೆಯಿಂದ, ಸಹಾಯದಿಂದ, ಸಹಕಾರದಿಂದ 90 ದಿನಗಳಲ್ಲಿಯೇ ಅದ್ಭುತವಾದ ಸಭೆಯನ್ನು ನಿರ್ಮಿಸಲಾಯಿತು. ಅಗೋ, ನೀವು ಕಣ್ಣಾರೆ ನೋಡ್ತಿದ್ದೀರಿ ಆ ಸಭೆ ಎಷ್ಟು ಅದ್ಭುತವಾಗಿದೆ ಎಂದು. 90 ದಿನಗಳಲ್ಲಿ ಇಷ್ಟು ಅದ್ಭುತವಾದ ಸಭೆಯ ನಿರ್ಮಾಣ ಹೇಗೆ ಸಾಧ್ಯವಾಯಿತು? ಅದಕ್ಕೆ ಉತ್ತರ ಏನಿದೆ ಗೊತ್ತಾ? ಹೇಳ್ತೇನೆ ಕೇಳಿ. God is with us. ದೇವರು ನಮ್ಮ ಸಂಗಡ ಇದ್ದಾರೆ. ಸಹೋದರ ಸಹೋದರಿಯರೇ, ಸತೀಶ್ ಕುಮಾರ್ ಆದ ನಾನು ಗರ್ವ ಪಡುವುದಕ್ಕಾಗಲಿ ಹೆಮ್ಮೆ ಪಡುವುದಕ್ಕಾಗಲಿ 1% ಕೂಡ ಆಧಾರವಿಲ್ಲ. ಈ ದಿನ ಈ ಸೇವೆ ಇಷ್ಟು ಆಶೀರ್ವಾದಕರವಾಗಿ, ಇಷ್ಟು ಘನವಾಗಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ, ಇಷ್ಟು ಉನ್ನತವಾಗಿ ಸೇವೆ ಜರುಗಲು ಕಾರಣ ಗೊತ್ತಾ? ಒಂದೇ ಒಂದು ಕಾರಣ, ದೇವರು ಸತೀಶ್ ಕುಮಾರ್ ಆದ ನನ್ನ ಸಂಗಡ ಇದ್ದಾರೆ. ಅಂದರೆ ದೇವರು ನಮ್ಮ ಸಂಗಡ ಇದ್ದಾರೆ. ಇಮ್ಮಾನುವೇಲ್, ಒಬ್ಬ ಕನ್ಯೆಯು ಗರ್ಭಿಣಿಯಾಗಿ ಒಂದು ಮಗುವನ್ನು ಹಡೆಯುವಳು. ಆ ಮಗುವಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು. ಇಮ್ಮಾನುವೇಲ್ ಅಂದರೆ ದೇವರು ನಮ್ಮ ಸಂಗಡ ಇದ್ದಾರೆ ಎಂದರ್ಥ. ಈ ದಿನ ಸತೀಶ್ ಕುಮಾರ್ ಆದ ನಾನು ಮಾಡುವ ಸೇವೆ ಸಫಲ ಆಗುವುದಕ್ಕಾಗಿ ಯಾವುದಾದರೂ ಆಧಾರ ಇರುವುದಾದರೆ ಒಂದೇ ಒಂದು ಆಧಾರವಿದೆ. ಯಾರಾದರೂ ಒಂದು ವೇಳೆ ನಿಮಗೆ ಪ್ರಶ್ನಿಸುವುದಾದರೆ ಇದು ಹೇಗೆ ಸಾಧ್ಯವಾಗ್ತಿದೆ? 40-45 ವರ್ಷಗಳಿಂದ ಸೇವೆ ಮಾಡುವಂತಹ ಒಬ್ಬ ಸೇವಕರು ಒಂಗೋಲ್ ಸಭೆಗೆ ಬಂದು ಆ ಸಭೆಯ ನಿರ್ಮಾಣವೆಲ್ಲ ನೋಡುತ್ತಾ, ಸತೀಶ್ ಕುಮಾರ್ ಅವರಿಗೆ ಎಲ್ಲಿದ್ದಾರೆ, ನನ್ನನ್ನು ನೋಡಿ ಭೇಟಿಯಾಗಬೇಕೆಂದು ಅವರೆಲ್ಲಿದ್ದಾರೆ ಎಂದು ಕೇಳಿದ್ರು. ಆಗ ನಮ್ಮ ಸಹೋದರರು ಹೇಳಿದ್ರು, ಅವ್ರು ಇಲ್ಯಾಕಿರ್ತಾರೆ, ಅವರು ಹೈದರಾಬಾದ್ನಲ್ಲಿದ್ದಾರೆ ಅಂದ್ರು. ಇದೇನು ಇಷ್ಟು ದೊಡ್ಡ ಸಭೆ ನಿರ್ಮಿಸಲ್ಪಡ್ತಾ ಇದೆಯಲ್ಲವೇ, ಅವರಿಲ್ಲಿದ್ದು ನಿರ್ಮಿಸುತ್ತಾ ಇಲ್ಲವೋ? ಅವರಿಲ್ಲಿದ್ದು ನಿರ್ಮಿಸುತ್ತಾ ಇಲ್ಲ, ಮತ್ತೆ ಹೇಗೆ ಸಾಧ್ಯ? ಇಷ್ಟೊಂದು ದೊಡ್ಡ ಸಭೆಯು ಸತೀಶ್ ಕುಮಾರ್ ಅವರು ಇಲ್ಲಿ ಇರಲಾರದೆ ಹೇಗೆ ಈ ಸಭೆ ನಿರ್ಮಿಸಲು ಸಾಧ್ಯ ಎಂದು ಆಶ್ಚರ್ಯಗೊಳ್ಳುತ್ತಾ ಒಂದೇ ಒಂದು ಮಾತು ಹೇಳಿದ್ರು, ದೇವರು ಅವರ ಸಂಗಡ ಇದ್ದದ್ದರಿಂದಲೇ ಇದು ಸಾಧ್ಯವಾಗ್ತಿದೆ ಅಂದ್ರು. ಈ ಉದಾಹರಣೆ ಯಾಕೆ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ ಗೊತ್ತಾ? ಸತೀಶ್ ಕುಮಾರ್ ಆದ ನನ್ನ ಸಂಗಡ ದೇವರು ಇದ್ದದ್ದರಿಂದಲೇ ಸತೀಶ್ ಕುಮಾರ್ ಆದ ನಾನು ಮಾಡುವ ಸೇವೆಯನ್ನು ದೇವರು ಸಫಲಗೊಳಿಸುತ್ತಿದ್ದಾರೆ. ಒಬ್ಬ ಸಭಾಪಾಲಕನಾಗಿ ನನಗಿರುವ ಆಸೆ ಏನೆಂದರೆ, ನಿಮ್ಮ ಸಂಗಡವೂ ಕೂಡ ದೇವರು ಇರಬೇಕು. ನೀವು ಕೈ ಹಾಕುವ ಕೆಲಸವೆಲ್ಲವನ್ನೂ ಏನಾಗಬೇಕು? ಸಫಲಗೊಳ್ಳಬೇಕು. ನಿಮ್ಮ ಹೆಂಡತಿಗೆ ನೀವು ಹೊಡೆದ್ರೆ ಹಲ್ಲೆಲ್ಲ ಉದುರಬೇಕು. ಹೌದು, ಅಂತಹ ಹುಚ್ಚು ಕೆಲಸ ಮಾಡಬೇಡಿ. ಈ ದಿನ ಖಚಿತವಾಗಿ ನಾವು ಕಲಿತುಕೊಳ್ಳಬೇಕಾದ ಪಾಠ, ಪ್ರೀತಿಯುಳ್ಳವರಾಗಿ ಇರಬೇಕು. ಆ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಬೇಕು. ಪ್ರೀತಿಯಿಲ್ಲದ ಹೆಂಡತಿ, ಪ್ರೀತಿಸಲಾರದ ಹೆಂಡತಿ, ಪ್ರೀತಿಸಲಾರದ ಗಂಡ, ಪ್ರೀತಿಸಲಾರದ ಮಕ್ಕಳು, ಪ್ರೀತಿಸಲಾರದ ಹಿರಿಯರು ಪರಿಶುದ್ಧಾತ್ಮ ದೇವರ ನಡೆಸಲ್ಪಡುವಿಕೆ ಹೊಂದಿದವರಲ್ಲವೇ ಅಲ್ಲ. ಯೋಸೇಫನಿಗೆ ಅವನ ತಂದೆಯಾದ ಯಾಕೋಬನು ಪ್ರೀತಿಸುತ್ತಾನೆ. ಎಷ್ಟು ವರ್ಷಗಳವರೆಗೂ? ತನ್ನ ಬಳಿಯಲ್ಲಿರುವವರೆಗೂ. ಎಷ್ಟು ಕಾಲದವರೆಗೂ ಯಾಕೋಬನ ಬಳಿ ಯೋಸೇಫನಿರ್ತಾನೆ? 17 ವರ್ಷಗಳವರೆಗೂ. ಯೋಸೇಫನು ಐಗುಪ್ತ ದೇಶಕ್ಕೆ ಮಾರಲ್ಪಟ್ಟ ನಂತರ, ಒಬ್ಬ ಆಳಾಗಿ ಫತಿಫರನ ಮನೆಗೆ ಸೇರಲ್ಪಟ್ಟ ನಂತರ ಬೈಬಲ್ ಹೇಳ್ತದೆ ಆದಿಕಾಂಡ 39ನೇ ಅಧ್ಯಾಯದಲ್ಲಿ ನೋಡೋಣ ಬನ್ನಿ. ಆದಿಕಾಂಡ 39ನೇ ಅಧ್ಯಾಯ 2ನೇ ವಚನ, ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಅವನು ಅಭಿವೃದ್ಧಿಯಾಗುತ್ತಾ ತನ್ನ ದಣಿಯಾದ ಆ ಐಗುಪ್ತ್ಯನ ಮನೆಯಲ್ಲಿದ್ದನು. ಯೋಸೇಫನ ಸಂಗಡ ಯೆಹೋವನು ಇದ್ದದ್ದರಿಂದ ಅವನು ದರಿದ್ರನಾಗಿ, ಇದು ಬೈಬಲ್ನಲ್ಲಿದೆಯಾ? ಅವನು ಸಾಲಕ್ಕೆ ಗುರಿಯಾಗಿ ಅಂತ ಇದೆಯಾ? ಅವನು ಎಕ್ಸಾಮ್ಸ್ನಲ್ಲಿ ಫೇಲಾದ ಅಂತ ಇದೆಯಾ? ವ್ಯಾಪಾರದಲ್ಲಿ ನಷ್ಟ ಹೋದ ಅಂತ ಇದೆಯಾ? ಈ ದಿನ ನಮ್ಮಲ್ಲಿ ಅನೇಕರು ಯಾಕೆ ನಷ್ಟ ಹೋಗ್ತಿದ್ದಾರೆ? ಯಾಕೆ ಸೋತು ಹೋಗ್ತಿದ್ದಾರೆ? ಯಾಕೆ ಸಾಲಕ್ಕೆ ಗುರಿಯಾಗ್ತಿದ್ದಾರೆ? ಯಾಕೆ ಕುಟುಂಬದಲ್ಲಿ ಜಗಳಗಳಿವೆ? ಯಾಕೆ ಮನೆಯಲ್ಲಿ ಯಾವಾಗ ನೋಡಿದ್ರೂ ಕಲಹ ಮನಸ್ತಾಪಗಳು ಇವೆ? ಸಹೋದರ ಸಹೋದರಿ, ಒಂದು ಸಾರಿ ನಿಮ್ಮ ಹೃದಯ ಪರೀಕ್ಷಿಸಿಕೊಳ್ಳಿರಿ. ದೇವರು ನಿಮ್ಮ ಸಂಗಡ ಇದ್ದಾರಾ, ಇಲ್ಲವೇ ನಿಮ್ಮ ಸಂಗಡ ಇಲ್ಲವೋ? ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಅವನು ಏನಂತಿದೆ ಬೈಬಲಲ್ಲಿ? ಅವನು ಅಭಿವೃದ್ಧಿಯಾಗುತ್ತಾ ಇದ್ದನು ಎಂಬುದಾಗಿದೆ. ಈ calvary ಸ್ವರ ವೀಕ್ಷಿಸುವ ಪ್ರತಿಯೊಬ್ಬರು ಅಭಿವೃದ್ಧಿಯಾಗಬೇಕು ಎಂದು ಮನಪೂರ್ವಕವಾಗಿ ಕೋರ್ತಿದ್ದೇನೆ. ಪ್ರಶ್ನೆ, ಅಭಿವೃದ್ಧಿಯಾಗಬೇಕಾದರೆ ನೀವೇನ್ ಮಾಡಬೇಕು? ದೇವರ ಜೊತೆ ಇರುವಿಕೆ ಹೊಂದಿರಬೇಕು. ದೇವರು ನಿಮ್ಮ ಸಂಗಡ ಇರಲಾರದೆ ನೀವು ಅಭಿವೃದ್ಧಿ ಆಗುವುದು ಸಾಧ್ಯವಿಲ್ಲ. ದೇವರು ನಿಮ್ಮ ಸಂಗಡ ಇರಬೇಕು ಎಂದು ಬಯಸುವುದಾದರೆ ನೀವು ಹೇಗಿರಬೇಕು? ಪರಿಶುದ್ಧತೆಯಿಂದ ಜೀವಿಸಬೇಕು, ನೀತಿಯಿಂದ ಜೀವಿಸಬೇಕು. ಯೋಸೇಫನು ಶೋಧಿಸಲ್ಪಡಲಿಲ್ಲವೋ? ಶೋಧಿಸಲ್ಪಟ್ಟ. ಪಾಪ ಮಾಡಲು ಪ್ರೇರೇಪಿಸಲ್ಪಡಲಿಲ್ಲವೋ? ಪ್ರೇರೇಪಿಸಲ್ಪಟ್ಟ. ಆದರೆ ಪಾಪಕ್ಕೆ ಮಾತ್ರ ಒಳಗಾಗಲಿಲ್ಲ. ಇಂಥ ಘೋರವಾದ ದುಷ್ಕೃತ್ಯ ನನ್ನ ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಮಾಡಲಿ ಅನ್ನುತ್ತಾನೆ. ನನ್ನ ದೇವರು ನನ್ನ ಸಂಗಡ ಇರುವುದರಿಂದ ಇಂತಹ ಪಾಪಿಷ್ಟ ಕೆಲಸ ನಾನು ಮಾಡುವುದೇ ಇಲ್ಲ ಅನ್ನುತ್ತಾನೆ. ಯೋಸೇಫನು ದೇವರ ಸನ್ನಿಧಿಗೆ ಪ್ರಾಧಾನ್ಯತೆ ಕೊಡ್ತಾನೆ, ಪ್ರಾಮುಖ್ಯತೆ ಕೊಡ್ತಾನೆ. ಆದರೆ ಸಂಸೋನನು ಸೆಕ್ಸಿಗೆ ಪ್ರಾಧಾನ್ಯತೆ ಕೊಟ್ಟ, ಶರೀರ ಇಚ್ಛೆ ನೆರವೇರಿಸಿಕೊಳ್ಳುವುದಕ್ಕಾಗಿ ಪ್ರಾಧಾನ್ಯತೆ ಕೊಟ್ಟ, ತನ್ನ ಶರೀರದಲ್ಲಿ ಹುಟ್ಟುವ ಕೋರಿಕೆ ತೀರಿಸಿಕೊಳ್ಳುವುದಕ್ಕಾಗಿ ಪ್ರಾಧಾನ್ಯತೆ ಕೊಟ್ಟ. ಹೋಗಿ ಒಬ್ಬ ವ್ಯಭಿಚಾರಿಯ ಮಡಿಲಲ್ಲಿ ಮಲಗಿದ. ದೇವರು ನೋಡಿ ತಾಳಲಿಕ್ಕಾಗಲಿಲ್ಲ. ಸಂಸೋನನ ಪಾಪವನ್ನು, ಸಂಸೋನನಿಗಿರುವಂತಹ ಆ ತುಚ್ಛವಾದ ಶರೀರ ಇಚ್ಛೆಗಳನ್ನು ನೋಡಿ ತಾಳಲಿಕ್ಕಾಗದೇ ಇರುವಾಗ ಸಂಸೋನನಿಗೆ ದೇವರೇನ್ ಮಾಡುತ್ತಾರೆ? ಬಿಟ್ಟು ಬಿಡ್ತಾರೆ. ಯಾವಾಗ ದೇವರು ಸಂಸೋನನಿಗೆ ಬಿಟ್ಟು ಬಿಡುತ್ತಾರೋ, ಫಿಲಿಸ್ಟಿಯರು ಬಂದು ಸಂಸೋನನನ್ನು ಬಂಧಿಸಿ ಬಿಡುತ್ತಾರೆ, ಕಣ್ಣು ಕಿತ್ತಾಕುತ್ತಾರೆ, ಮೈ ಹುಣ್ಣು ಮಾಡುತ್ತಾರೆ, ಬಂಧಿಸಿ ಬಿಡುತ್ತಾರೆ.
ಅವಮಾನದಿಂದಲೂ ನಾಚಿಕೆಯಿಂದಲೂ ತಲೆ ಬಾಗಿಸಿಕೊಳ್ಳುವ ಹಾಗೆ ಸಂಸೋನನಿಗೆ ಮಾಡಿಬಿಡುತ್ತಾರೆ. ದೇವರು ನಿಮ್ಮನ್ನು ಬಿಟ್ಟು ಬಿಡುವುದು ಒಳ್ಳೆಯದಲ್ಲ, ದೇವರಿಗೆ ನೀವು ಬಿಡುವುದು ಕೂಡ ಸ್ವಲ್ಪವೂ ಒಳ್ಳೆಯದಲ್ಲ. ದೇವರು ನಿಮ್ಮ ಸಂಗಡ ಇರಬೇಕಾದರೆ ನೀವು ಪರಿಶುದ್ಧತೆಗೆ ಪ್ರಾಧಾನ್ಯತೆ ಕೊಡಬೇಕು. ದೇವರ ನೀತಿಯನ್ನು, ದೇವರ ರಾಜ್ಯವನ್ನು ನೀವು ಹುಡುಕಬೇಕು. ಅನೀತಿಯ ಕೆಲಸ ಮಾಡುವುದನ್ನು ಬಿಡಬೇಕು. ಅಪವಿತ್ರವಾದ ಕೆಲಸ ಮಾಡುವುದನ್ನು ಬಿಡಬೇಕು. ಅಪವಿತ್ರವಾದವುಗಳನ್ನು ನೋಡುವುದನ್ನು ಬಿಡಬೇಕು. ದೇವರು ನಿಮ್ಮ ಸಂಗಡ ಇರಬೇಕಾದರೆ ಕಂಡೀಷನ್ ಏನು? ನೀವು ಪಾಪ ಮಾಡಲಾರದಂತೆ, ನಿಮ್ಮ ಕೈ ಚಾಚಲಾರದಂತೆ ಇರಬೇಕು. ಏನ್ ಮಾಡಬೇಕು? ಪಾಪ ಮಾಡುವುದಕ್ಕಾಗಿ ನಿಮ್ಮ ಕೈಗಳನ್ನು ಚಾಚಲಾರದ ಹಾಗೆ, ನಿಮ್ಮ ಕಣ್ಣುಗಳನ್ನು ತೆರೆಯಲಾರದ ಹಾಗೆ, ನಿಮ್ಮ ಪಾದಗಳನ್ನು ಕೆಟ್ಟ ದಾರಿಯಲ್ಲಿ ನಡೆಯದಂತೆ ಕಾಪಾಡಿಕೊಳ್ಳಬೇಕು. ಯೋಸೇಫನು ಅದನ್ನೇ ಮಾಡಿದ. ಆದುದರಿಂದ ದೇವರು ಯೋಸೇಫನ ಸಂಗಡ ಇದ್ದರು. ಮುಂದಿನ ವಚನ, ಮೂರನೇ ವಚನ, ಯೆಹೋವನು ಯೋಸೇಫನ ಸಂಗಡ ಇದ್ದಾನೆಂತಲೂ ಅವನು ಮಾಡುವುದೆಲ್ಲವನ್ನೂ ಅವನ ಕೈಯಿಂದ ಯೆಹೋವನು ಸಫಲಗೊಳಿಸುತ್ತಿದ್ದಾನೆಂದು ಅವನ ದಣಿಯು ನೋಡಿದನು. ಯೋಸೇಫನ ಪ್ರಯಾಸದ ವಿಧಾನ, ಯೋಸೇಫನ ಪದ್ಧತಿ, ಯೋಸೇಫನ ಪ್ರವರ್ತನೆ ಪ್ರತ್ಯೇಕವಾಗಿದ್ದುವು. ಇತರರಿಗಿಂತಲೂ ಬಹಳ ಭಿನ್ನವಾಗಿ, ವ್ಯತ್ಯಾಸವಾಗಿ ಕೆಲಸ ಮಾಡುತ್ತಾ ಇದ್ದನು. ಯಾಕೆ ಇಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಾ ಇದ್ದಾನೆ? ಯಾಕೆ ಇಷ್ಟು ಆಸಕ್ತಿಯಿಂದ ಕೆಲಸ ಮಾಡುತ್ತಿದ್ದಾನೆ? ಯಾಕೆ ಇತರರಿಗಿಂತಲೂ ಭಿನ್ನವಾಗಿ, ಉನ್ನತವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತಿದೆ ಎಂದು ಯೋಚಿಸಿ ಯೋಸೇಫನಿಗೆ ಫತಿಫರನು ನೋಡಿದಾಗ ಯೋಸೇಫನೊಳಗೆ ದೇವರು ಕಾಣಿಸಿಕೊಂಡರು. ಬೈಬಲ್ನಲ್ಲಿ ಏನಿದೆ? ಯೋಸೇಫನ ಸಂಗಡ ಯೆಹೋವನು ಇರುವುದನ್ನು ಫತಿಫರನು ನೋಡಿದನು. ಕೇಳ್ತಿದ್ದೇನೆ, ಈ ದಿನ ನಿಮ್ಮ ಜೀವಿತದಲ್ಲಿ ದೇವರು ನಿಮ್ಮ ಸಂಗಡ ಇರುವುದನ್ನು ನಿಮ್ಮ ಬಂಧುಗಳು ನೋಡಲು ಸಾಧ್ಯವಾಗ್ತಿದೆಯಾ? ದೇವರು ನಿಮ್ಮ ಸಂಗಡ ಇರುವುದನ್ನು ನಿಮ್ಮ ಪಕ್ಕದಲ್ಲಿ ಉದ್ಯೋಗ ಮಾಡುವ ಸಹೋದ್ಯೋಗಿ ನೋಡಲು ಸಾಧ್ಯವಾಗುತ್ತಾ ಇದೆಯಾ? ನಿಮ್ಮ ಆತ್ಮೀಕತೆಯನ್ನು ನೋಡುವಾಗ, ನಿಮ್ಮ ಪರಿಶುದ್ಧತೆಯನ್ನು ನೋಡುವಾಗ, ನಿಮ್ಮ ಪ್ರತ್ಯೇಕವಾದ ಜೀವಿತ ವಿಧಾನ ನೋಡುವಾಗ, ನೀವು ಪ್ರತಿಯೊಬ್ಬರಿಗೆ ಮಾತಾಡುವ ವಿಧಾನ ನೋಡುವಾಗ, ನಿಮ್ಮ ಪ್ರವರ್ತನೆ ನೋಡುವಾಗ, ಇವನು ಬಹಳ ಪ್ರತ್ಯೇಕನಾದವನು, ಪರಿಶುದ್ಧನು. ಕಾರಣವೇನೆಂದರೆ ನಮ್ಮೊಳಗೆ ಇರಲಾರದ ದೇವರು ಇವನೊಳಗೇ ಇದ್ದಾರೆ. ಕೇಳ್ತಿದ್ದೇನೆ, ದೇವರು ನಿಮ್ಮ ಸಂಗಡ ಇದ್ದಾರಾ? ದೇವರು ನಿಮ್ಮ ಸಂಗಡ ಏನಾದರೂ ಇರುವುದಾದರೆ ಅದನ್ನು ಖಚಿತವಾಗಿ ನಿಮ್ಮ ಸುತ್ತಲೂ ಇರುವವರು ಗಮನಿಸುತ್ತಾರೆ, ಗ್ರಹಿಸಿಕೊಳ್ಳುತ್ತಾರೆ, ಗುರುತಿಸಿಕೊಳ್ಳುತ್ತಾರೆ. ನಿಮ್ಮ ಸುತ್ತಲೂ ಇರುವಂಥವರು ಹಾಕುವ ಪ್ರಶ್ನೆಗೆ ಉತ್ತರ ಒಂದೇ ಒಂದಾಗಿದೆ.
ಏನದು? ಒಳ್ಳೆ ಸಾಕ್ಷಿಯಿಂದ ಕೂಡಿದ ನಿಮ್ಮ ಜೀವಿತ. ಆ ದಿನ ಯೋಸೇಫನಿಗೆ ಫತಿಫರನು ನೋಡಿದಾಗ ಯೋಸೇಫನೊಳಗೆ ದೇವರು ಕಾಣಿಸಿಕೊಂಡ್ರು. ಅದಕ್ಕಾಗಿ ಫತಿಫರನು ಏನ್ ಮಾಡಿದ ಗೊತ್ತಾ ಪ್ರಿಯರೇ? ಯೋಸೇಫನಿಗೆ ಪ್ರಮೋಷನ್ ಕೊಡ್ತಾನೆ. ಯಾವ ಮಟ್ಟದ ಪ್ರಮೋಷನ್ ಕೊಡ್ತಾನೆಂದರೆ ತನ್ನ ಮನೆಯ ಮೇಲೆಲ್ಲ ಯೋಸೇಫನಿಗೆ ಅಧಿಕಾರಿಯನ್ನಾಗಿ ಮಾಡಿದ. ಈ ದಿನ ನಮ್ಮಲ್ಲಿಯೂ ಕೂಡ ಅನೇಕರಿಗೆ ಪ್ರಮೋಷನ್ ಬೇಕು, ಉದ್ಯೋಗ ಪರ್ಮನೆಂಟ್ ಆಗಬೇಕು. ಮಾಡುವಂತಹ ಪ್ರತಿ ಕೆಲಸದಲ್ಲಿ, ವೃತ್ತಿಯಲ್ಲಿ, ವ್ಯವಸಾಯದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ವಿದ್ಯಾಭ್ಯಾಸದಲ್ಲಿ ವಿಜಯ ಕಾಣಬೇಕು. ಸಾಧ್ಯವೋ? ಎಸ್. ಹೇಗೆ ಸಾಧ್ಯ? ದೇವರು ನಿಮ್ಮ ಸಂಗಡ ಇರುವಾಗ ಮಾತ್ರವೇ ನೀವು ಖಚಿತವಾಗಿ ಅಭಿವೃದ್ಧಿಯಾಗುತ್ತೀರಿ. ಈ ದಿನ ನನ್ನ ಪ್ರಶ್ನೆ, ನಮ್ಮಲ್ಲಿ ಎಷ್ಟು ಜನ ಖಚಿತವಾಗಿ ಹೇಳಬಲ್ಲಿರಿ ದೇವರು ನನ್ನ ಸಂಗಡ ಇದ್ದಾರೆಂದು? ಒಂದು ವೇಳೆ ನೀವು ಹಾಗೆ ಹೇಳುವಂಥವರಾಗಿರುವುದಾದರೆ ಅದಕ್ಕೆ ಪ್ರತಿಫಲ ಏನಾಗಿದೆ? ಜಯಕರವಾದ ಜೀವಿತ. ನಿಮ್ಮನ್ನೇ ಒಂದು ಪ್ರಶ್ನೆ ಹಾಕಿಕೊಳ್ಳಿರಿ, ದೇವರು ನನ್ನ ಸಂಗಡ ಇದ್ದಾರೋ ಇಲ್ಲವೋ ಎಂದು. ಒಂದು ಕುಟುಂಬದ ಬಗ್ಗೆ ಹೇಳ್ತೇನೆ ಕೇಳಿರಿ. ಅವ್ರು ಕೊಟ್ಟ ಸಾಕ್ಷಿ ಏನು ಗೊತ್ತಾ? ಆಕಸ್ಮಿಕವಾಗಿ ತಂದೆ ಸತ್ತೋದ, ಕುಟುಂಬ ಪೂರ್ತಿ ಚೆದರಿ ಹೋಯಿತು. ಹೇಗೆ ಬದುಕಬೇಕೆಂದು ಗೊತ್ತಾಗದೆ ಆ ಕುಟುಂಬದವರು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ತೀರ್ಮಾನ ತೆಗೆದುಕೊಂಡಿದ್ರು. ಅಂತಹ ಸಮಯದಲ್ಲಿ ನಿಮ್ಮಂಥವರ ಸಹಾಯದಿಂದ calvary ಸ್ವರ ಟಿವಿ ಕಾರ್ಯಕ್ರಮ ಪ್ರಸಾರವಾಯಿತು. ಆ ಕಾರ್ಯಕ್ರಮ ವೀಕ್ಷಿಸಿದ ಆ ಕುಟುಂಬ ಏನ್ ಮಾಡಿದರೆಂದು ಎಷ್ಟು ಅದ್ಭುತವಾಗಿ ಸಾಕ್ಷಿ ಕೊಟ್ಟಿದ್ದಾರೆ ಗೊತ್ತಾ? ಮನೆಗೆ ಆಧಾರನಾಗಿರುವ ತಂದೆಯನ್ನು ಕಳೆದುಕೊಂಡಂತಹ ಆ ಕುಟುಂಬದವರು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ಸಮಯದಲ್ಲಿ ನಿಮ್ಮಂಥವರ ಸಹಾಯದಿಂದ ಪ್ರಸಾರ ಮಾಡಲ್ಪಟ್ಟಂತಹ calvary ಸ್ವರ ಟಿವಿ ಕಾರ್ಯಕ್ರಮ ಅವರ ಕುಟುಂಬಕ್ಕೆ ಎಷ್ಟೋ ಪ್ರಭಾವ ಬೀರಿತು. ಅವರು ಮಾಡುವ ಪ್ರತಿ ಕೆಲಸದಲ್ಲಿ ದೇವರ ಆಶೀರ್ವಾದ ಅವರು ಕಾಣ್ತಾ ಇದ್ದಾರೆ. ಅದಕ್ಕೆ ಕಾರಣವೇನೆಂದರೆ ಅವರು ದೇವರನ್ನು ಆಶ್ರಯಿಸಿದ್ದಾರೆ. ದೇವರ ಸೇವೆಯಲ್ಲಿ, ಸುವಾರ್ತೆ ಸೇವೆಯಲ್ಲಿ, ಸಭೆಯ ಕ್ಷೇಮದಲ್ಲಿ ಅವರು ಬಡ ಸ್ಥಿತಿಯಲ್ಲಿದ್ದಾಗ್ಯೂ ಕೂಡ ಸಂತೋಷದಿಂದ ಸಹಾಯ ಮಾಡುತ್ತಾ ಈ ದಿನ 88 ಸಾರಿ calvary ಸ್ವರಕ್ಕೆ ಸಹಾಯ ಮಾಡಿದ್ದಾರೆ ಆ ಕುಟುಂಬಸ್ಥರು. ಹೇಗೆ ಸಾಧ್ಯವಾಯಿತು? ದೇವರು ಅವರಿಗೆ ಅವರ ಬಡತನದಲ್ಲಿಯೂ ಕೂಡ ಜೊತೆಯಾಗಿದ್ದು ಅವರನ್ನು ಈ ದಿನ ಆಶೀರ್ವಾದಕರವಾಗಿ ಮಾರ್ಪಡಿಸಿದ್ದಾರೆ. ಈ ದಿನ ಬಡ ಸ್ಥಿತಿಯಲ್ಲಿರುವ ಸಹೋದರ ಸಹೋದರಿಯರೇ, ಧೈರ್ಯವಾಗಿರಿ. ದೇವರು ನಿಮ್ಮ ಸಂಗಡ ಇರುವುದಾದರೆ ನೀವು ಮಾಡುವಂತಹ ಪ್ರತಿ ಕೆಲಸವನ್ನು ದೇವರು ಆಶೀರ್ವದಿಸಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅಭಿವೃದ್ಧಿಗೊಳಿಸುತ್ತಾರೆ. ಬನ್ನಿ ಪ್ರಾರ್ಥಿಸೋಣ. ದೇವರೇ, ನನ್ನ ಸಂಗಡ ಇರಿ ಎಂದು. ಯೋಸೇಫನು ಬಡವನಾಗಿದ್ದ, ಆಳಾಗಿದ್ದ, ಕೂಲಿಯಾಳಾಗಿದ್ದ. ಆದಾಗಿಯೂ ದೇವರೇ, ಯೋಸೇಫನ ಸಂಗಡ ನೀವಿದ್ದು ಅವನು ಪರಿಪಾಲಿಸುವಂತೆ ಮಾಡಿದ್ದೀರಲ್ಲವೇ, ನಮ್ಮ ಸಂಗಡವೂ ಕೂಡ ನೀವಿರಿ. ಯೋಸೇಫನ ಸಂಗಡ ದೇವರಿದ್ರು. ಕಾರಣ ಗೊತ್ತಾ? ಅವನು ಪರಿಶುದ್ಧನಾಗಿ ಜೀವಿಸಿದ. ಈ ದಿನ ಪ್ರಾರ್ಥಿಸೋಣವೇ? ದೇವರೇ, ನಾನು ಕೂಡ ಪರಿಶುದ್ಧನಾಗಿ ಜೀವಿಸಬೇಕು ಎಂದು ಆಶಿಸುತ್ತಿದ್ದೇನೆ. ದೇವರೇ, ಅಂತಹ ಶಕ್ತಿ ನನಗೆ ದಯಪಾಲಿಸಿರೆಂದು ಪ್ರಾರ್ಥಿಸೋಣ.
ಪರಿಶುದ್ಧ ದೇವರೇ, ಬಹು ಶ್ರೇಷ್ಠವಾದಂತಹ ಶಕ್ತಿಯುತವಾದ ಸಂದೇಶದಿಂದ ನಮ್ಮೆಲ್ಲರನ್ನು ಸಂಧಿಸಿದಕ್ಕಾಗಿ ವಂದನೆಗಳು. ಯೋಸೇಫನ ಸಂಗಡ ನೀವಿದ್ದದ್ದರಿಂದ ಯೋಸೇಫನು ಕೈ ಹಾಕಿದ ಕೆಲಸವನ್ನೆಲ್ಲ ಸಫಲಗೊಳಿಸಿದಿರಿ. ದೇವರೇ, ನಮ್ಮ ಕೈ ಕೆಲಸಗಳನ್ನು, ನಮ್ಮ ಎಲ್ಲಾ ಕಾರ್ಯಗಳನ್ನು ಆಶೀರ್ವದಿಸಿರಿ. ನಾವು ಯಾವುದೇ ಕೆಲಸದಲ್ಲಿ ಕೈ ಹಾಕುವಾಗ ಆ ಕೆಲಸ ನಿಮ್ಮ ಚಿತ್ತಾನುಸಾರವಾಗಿದ್ದು, ವಾಕ್ಯಾನುಸಾರವಾಗಿದ್ದು, ನಿಮಗೆ ಮಹಿಮೆ ತರುವಂಥದ್ದಾಗಿದ್ದು, ನಮಗೆ ಆಶೀರ್ವಾದಕರವಾಗಿದ್ದು, ಆ ಕೆಲಸ ಸಫಲಗೊಳ್ಳುವಂತೆ ಸಹಾಯ ಮಾಡಿರಿ. ನಿಮ್ಮ ಚಿತ್ತವಿರಲಾರದ ಯಾವುದೇ ಕೆಲಸದಲ್ಲಿ ನಾವು ಕೈ ಹಾಕುವಂಥವರಾಗಿರಬಾರದು, ಪ್ರಾರಂಭಿಸುವಂಥವರಾಗಿರಬಾರದು. ಸಮಸ್ತವು ನಿಮ್ಮ ಚಿತ್ತದ ಪ್ರಕಾರವೇ ಜರುಗಬೇಕು. ಹಾಗೆಯೇ ಈ ದಿನ ಯಾರ್ಯಾರು ದೇವರೇ ನೀವು ನಮ್ಮ ಸಂಗಡವಿದ್ದು ನಮ್ಮನ್ನು ಅಭಿವೃದ್ಧಿಗೊಳಿಸಿರಿ. ಆ ಬಡ ಕುಟುಂಬವನ್ನು ದೇವರೇ ಎಷ್ಟೋ ಅಭಿವೃದ್ಧಿಗೊಳಿಸಿದ್ದೀರಿ. ಒಂದು ಕಡೆ ಕಡು ಬಡತನದಲ್ಲಿದ್ದರೂ ಕೂಡ ಪ್ರತಿ ತಿಂಗಳು ಅವರು calvary ಸ್ವರಕ್ಕೆ ಸಹಾಯ ಮಾಡುವ ಶಕ್ತಿ ಕೊಟ್ಟಿದ್ದೀರಿ. ಸಭೆಯ ನಿರ್ಮಾಣಕ್ಕಾಗಿ ದೇವರೇ ಅತ್ಯಧಿಕವಾದ ಕಾಣಿಕೆ ಕೊಡುವ ಕೃಪೆ ಕೊಟ್ಟಿದ್ದೀರಿ. 10% ಅಲ್ಲ, 30% ನಿಮ್ಮ ಸನ್ನಿಧಿಯಲ್ಲಿ ಅವರಿಗೆ ಬರುವ ಆದಾಯದಲ್ಲಿ ಕಾಣಿಕೆ ತಂದು ಕೊಡುವಷ್ಟರ ಮಟ್ಟಿಗೆ ಆತ್ಮೀಕವಾಗಿ ಅವರನ್ನು ಅಭಿವೃದ್ಧಿಗೊಳಿಸಿದ್ದೀರಿ. ಹಾಗೆಯೇ ಈ calvary ಸ್ವರ ವೀಕ್ಷಿಸುವ ಪ್ರತಿಯೊಬ್ಬರು ದೇವರೇ ನಿಮ್ಮನ್ನು ಪ್ರೀತಿಸಬೇಕು, ಪ್ರೀತಿಯ ಸುವಾರ್ತೆಯನ್ನು ಹಂಚಬೇಕು, ಸಭೆಯ ಕ್ಷೇಮಕ್ಕೋಸ್ಕರ ದಶಮ ಭಾಗವನ್ನು ಕೊಡುತ್ತಾ, ಸುವಾರ್ತೆಯನ್ನು ದಾನ ಮಾಡುತ್ತಾ ಬಹಳವಾಗಿ ಅಭಿವೃದ್ಧಿಯಾಗುವ ಹಾಗೆ ಈ calvary ಸ್ವರ ವೀಕ್ಷಿಸುವ ಪ್ರತಿಯೊಬ್ಬರಿಗೂ ಅತ್ಯಧಿಕವಾಗಿ ಆಶೀರ್ವದಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಕರ್ತನ ನಾಮದಲ್ಲಿ ಎಲ್ಲರಿಗೂ ಶಾಲೋಮ್. ನನ್ನ ಹೆಸರು ಪ್ರಸಾದ್, ಇವಳು ನನ್ನ ಹೆಂಡತಿ ಪ್ರಸನ್ನ. ನನಗಿಬ್ಬರು ಮಕ್ಕಳಿದ್ದಾರೆ. ಬಹಳ ವಿಗ್ರಹಾರಾಧನೆ ಮಾಡುವ ಕುಟುಂಬ ನನ್ನದಾಗಿತ್ತು. ಇಡೀ ನಮ್ಮ ಕುಟುಂಬದಲ್ಲಿ ನಮ್ಮ ಅಜ್ಜಿ ಒಬ್ಬಳೇ ಕರ್ತನಾದ ಯೇಸುವಿಗೆ ನಂಬಿದಳು. ನನ್ನ ಅಜ್ಜಿ ಬಹಳ ವರ್ಷಗಳಿಂದ ಕಾಲು ನೋವಿನಿಂದ ಕಷ್ಟಪಡ್ತಾ ಇದ್ದಳು. ಕೂತ್ಕೊಳ್ಳಕ್ಕಾಗ್ತಿರ್ಲಿಲ್ಲ, ನಿಂತ್ಕೊಳ್ಳಕ್ಕಾಗ್ತಿರ್ಲಿಲ್ಲ. ಬಹಳ ಔಷಧ ಬಳಸಿದ್ರು ವಾಸಿ ಆಗ್ಲಿಲ್ಲ. ಯಾವಾಗ ಯೇಸುವನ್ನು ನಂಬಿದ್ದಳೋ ಆಕೆಗೆ ಸಂಪೂರ್ಣ ಸ್ವಸ್ಥತೆ ಉಂಟಾಯಿತು. ಕೆಲವು ದಿನಗಳಾದ್ಮೇಲೆ ನನಗೆ ಬಹಳ ಜ್ವರ ಬಂದು ಉಸಿರಾಟದಿಂದ ಬಹಳ ತೊಂದರೆ ಪಡ್ತಾ ಇದ್ದೆ. ಆ ಉಸಿರಾಟ ಸಮಸ್ಯೆಯಿಂದ ಸರಿಯಾಗಿ ಕೂತ್ಕೊಳ್ಳಕ್ಕೆ ಆಗ್ತಿರ್ಲಿಲ್ಲ, ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಒಂದು ಹೆಜ್ಜೆ ಕೂಡ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಹಳ ಕಷ್ಟಪಡ್ತಾ ಇದ್ದೆ.
ಬಹಳ ಆಸ್ಪತ್ರೆ ತಿರುಗಾಡಿದ್ದೇವೆ, ಬಹಳ ಔಷಧ ತೆಗೆದುಕೊಂಡಿವೆ. ನಮ್ಮ ಕುಟುಂಬಸ್ಥರೆಲ್ಲ ಬಹಳ ದುಃಖಪಟ್ಟರು. ಕೊನೆಗೂ ಇವನು ಬದುಕಲ್ಲ ಎಂದು ಡಾಕ್ಟರ್ ಅವರು ಹೇಳಿದರು. ಆ ಸಮಯದಲ್ಲಿ ನನ್ನ ಅಜ್ಜಿ ಬಂದು, ಈ ರೋಗ ಯಾವ ಔಷಧಿಯಿಂದ ಕಡಿಮೆ ಆಗಲ್ಲ, ಇದು ಕೇವಲ ಯೇಸುವಿನಿಂದ ಮಾತ್ರ ಸಾಧ್ಯ ಎಂದು ನನ್ನ ಅಜ್ಜಿ ನನಗೆ ಹೇಳಿ ಹತ್ತಿರದ ಚರ್ಚಿಗೆ ನನ್ನನ್ನು ಕರೆದೊಯ್ದಳು. ಆ ರೀತಿ ಚರ್ಚಿಗೆ ಹೋಗುವಾಗ ಬಹಳ ನಂಬಿಕೆಯಿಂದ ಪ್ರಾರ್ಥನಾ ಮಾಡುತ್ತಾ ಇರುವಾಗ ದೇವರು ನನ್ನ ಉಸಿರಾಟ ರೋಗವನ್ನು ಸಂಪೂರ್ಣ ವಾಸಿ ಮಾಡಿದರು. ನಾವು ಸಾಲ ಮಾಡಿ ಮನೆ ಕಟ್ಟಿದೆವು. ಆ ಸಾಲ ತೀರಿಸಲಾರದೆ ಮನೆಯಲ್ಲಿ ನಾವೆಲ್ಲರೂ ಬಹಳ ಕಷ್ಟಪಡುತ್ತಿದ್ದೆವು. ನಾವಿರುವ ಊರಲ್ಲಿ ಸರಿಯಾಗಿ ಆದಾಯ ಇರಲಿಲ್ಲ. ಹಾಗಾಗಿ ಯಾವುದಾದರೂ ಕೆಲಸ ಮಾಡೋಣ ಅಂತಂದು ಸಿಟಿಗೆ ಬಂದಿದ್ದೆವು. ಸಿಟಿಯಲ್ಲಿ ಕೆಲಸ ಹುಡುವಾಗ ಒಂದು ಕಾರ್ ಶೋರೂಮ್ನಲ್ಲಿ ಆಫೀಸ್ ಬಾಯ್ ಆಗಿ ಕೆಲಸ ಸಿಗಿತು. ಆ ರೀತಿಯಾಗಿ ಅಲ್ಲಿ ಕೆಲಸ ಮಾಡ್ತಿರುವಾಗ ಒಂದು ದಿವಸ ನಮ್ಮ ಮನೆಯಲ್ಲಿ ಟಿವಿಯಲ್ಲಿ calvary ಸ್ವರ ನೋಡಿದೆ.
ಒಬ್ಬ ವ್ಯಕ್ತಿಗೆ ಬೇಕಾದ ಸುಖ ಸಂತೋಷ ದುಡ್ಡಿನಲ್ಲಿ ಇಲ್ಲ ಪ್ರಿಯರೇ, ಮತ್ಯಾವುದರಲ್ಲಿದೆ ಗೊತ್ತಾ? ಹೃದಯದಲ್ಲಿದೆ ಪ್ರಿಯರೇ. ದುಡ್ಡು ಬೆಲೆ ಬಾಳುವ ಕಾರಂತೂ ಕೊಡಿಸಬಹುದು, ಆದರೆ ಕ್ಷೇಮವನ್ನು ಮಾತ್ರ ಕೊಡಿಸುವುದಿಲ್ಲ ಪ್ರಿಯರೇ. ದುಡ್ಡು ನೀವು ಸತ್ತ ನಂತರ ಗೋಪುರದಂತಹ ಸಮಾಧಿ ಕಟ್ಟಿಸಬಹುದು, ಆದರೆ ನಿಮ್ಮನ್ನು ಪರಲೋಕಕ್ಕೆ ಮಾತ್ರ ಕೊಂಡೊಯ್ಯುವುದಿಲ್ಲ. ಪರಲೋಕಕ್ಕೆ ಕೊಂಡೊಯ್ಯುವ ಆತನು ಕೇವಲ ಒಬ್ಬಾತನಿದ್ದಾನೆ. ಆತನೇ ನಾನು ಪ್ರಕಟಿಸುತ್ತಿರುವ ಕರ್ತನಾದ ಯೇಸು.
ಈ ಮೆಸೇಜ್ ಕೇಳಿದ ನಾನು ಒಂದು ಸಾರಿ calvary temple ಹೋಗಬೇಕಂದುಕೊಂಡೆ. calvary temple ಹೋಗುವ ಅಡ್ರೆಸ್ ನನಗೆ ಗೊತ್ತಿರಲಿಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ಒಬ್ಬರಿಗೆ ಕೇಳಿ ಮೊದಲನೇ ಸಾರಿ calvary ಟೆಂಪಲ್ಗೆ ಬಂದೆ. ಆ ದಿನ ದೇವರು ಸೇವಕರ ಮೂಲಕ ನನ್ನ ಸಂಗಡ ಮಾತಾಡಿದರು.
ದಯವಿಟ್ಟು ಕೇಳ್ರಿ, ನನ್ನ ದೇವರು ಹೇಳಿದ್ದಾರೆ, ನೀವು ನಿಮ್ಮ ದಶಮ ಭಾಗವನ್ನು ನನಗೆ ಕೊಟ್ಟು ನನ್ನನ್ನು ಪರೀಕ್ಷಿಸಿರಿ, ನಾನು ಪರಲೋಕದ ದ್ವಾರಗಳನ್ನು ತೆರೆದು ಹಿಡಿಸಲಾರದಷ್ಟು ಸುವರಗಳನ್ನು ಆಶೀರ್ವಾದಗಳನ್ನು ನಾನು ಸುರಿಸುತ್ತೇನೆ ಎಂದು ದೇವರು ಹೇಳಿದ್ದಾರೆ.
ಈ ವಾಕ್ಯದ ಮೂಲಕ ದೇವರು ನನ್ನೊಟ್ಟಿಗೆ ಮಾತಾಡುತ್ತಿರುವಂತೆ ಕಾಣಿಸಿತು. ತಕ್ಷಣವೇ ಪ್ರತಿ ತಿಂಗಳು ದೇವರಿಗೆ ದಶಮ ಭಾಗ ಕೊಡಬೇಕೆಂದು ತೀರ್ಮಾನ ತೆಗೆದುಕೊಂಡೆ. ನನ್ನ ಎಲ್ಲಾ ಸಾಲವನ್ನು ತೆಗೆದುಹಾಕು, ನನ್ನ ಮನೆಯಲ್ಲಿರುವ ಎಲ್ಲಾ ಆರ್ಥಿಕ ಸಮಸ್ಯೆ ತೊಲಗಿಸು ದೇವರೇ ಎಂದು ಪ್ರಾರ್ಥಿಸುತ್ತಾ ಅಂದಿನಿಂದ ಕ್ರಮ ತಪ್ಪದೆ ಸಭೆಗೆ ಬರುತ್ತಾ ದೇವರಿಗೆ ಪ್ರತಿ ತಿಂಗಳ ದಶಮಭಾಗ ಕೊಡಲು ಆರಂಭಿಸಿದೆ. ಯಾವಾಗ ದಶಮಭಾಗ ಕೊಡಲು ಆರಂಭಿಸಿದನೋ ನಮ್ಮ ಸಾಲವನ್ನು ಕೂಡ ಸ್ವಲ್ಪ ಸ್ವಲ್ಪವಾಗಿ ತೀರಿಸಿದೆ. ಸಭೆಯಲ್ಲಿನ ಸಾಕ್ಷಿಗಳನ್ನು ನಾನು ನೋಡಿದಾಗ ಎಷ್ಟೋ ಬಹಳ ಬಡ ಜನರು calvary ಸ್ವರಕ್ಕೆ ಸಹಾಯ ಮಾಡುವುದನ್ನು ನೋಡಿ ನಾನು ಕೂಡ calvary ಸ್ವರಕ್ಕೆ ಸಹಾಯ ಮಾಡಬೇಕೆಂದು ತೀರ್ಮಾನ ತೆಗೆದುಕೊಂಡು ಒಂದು ಸಾರಿ calvary ಸ್ವರಕ್ಕೆ ಸಹಾಯ ಮಾಡಿದನು. ಆಗ ದೇವರು ಕೆಲಸ ಮಾಡೋ ಸ್ಥಳದಲ್ಲಿ ನನ್ನ ಸಂಬಳ 2ರಷ್ಟು ಹೆಚ್ಚಿಸಿದನು. ತಕ್ಷಣವೇ ಕೃತಜ್ಞತೆಯಾಗಿ ಮತ್ತೊಂದು ಸಲ calvary ಸ್ವರಕ್ಕೆ ಸಹಾಯ ಮಾಡಿದನು. ಒಂದು ವಿಶ್ವಾಸಿಯಾದ ಹುಡುಗಿಯ ಕೊಟ್ಟು ದೇವರು ಘನವಾಗಿ ನನ್ನ ಮದುವೆ ಮಾಡಿಸಿದರು. calvary ಟೆಂಪಲ್ಗೆ ಬಂದ ನಂತರ ದೇವರಿಗೆ ಕೊಡುವ ಅನುಭವ ನಾನು ರುಚಿ ನೋಡಿದ್ದೇನೆ. 250 ರೂಪಾಯಿ ದಶಮಭಾಗ ಕೊಡುವ ನನಗೆ 2500 ದಶಮಭಾಗ ಕೊಡುವಂತ ಆಶೀರ್ವದಿಸಿದರು. ನನ್ನನ್ನು ಇಷ್ಟು ಪ್ರೀತಿಸಿದ ಆ ಯೇಸುವಿಗಾಗಿ 4 ಸಾರಿ calvary ಸ್ವರಕ್ಕೆ ಸ್ಪಾನ್ಸರ್ ಮಾಡಿದ್ದೇನೆ. ಅಷ್ಟು ಮಾತ್ರವಲ್ಲ, ಪ್ರತಿ ತಿಂಗಳ calvary ಸ್ವರಕ್ಕೆ ಸಹಾಯ ಮಾಡಬೇಕೆಂದು ತೀರ್ಮಾನ ತೆಗೆದುಕೊಂಡಿದ್ದೇನೆ. ಸಾಲ ತೀರಿ ಹೋಗಿ ನಂತರ, ನಮ್ಮ ಆರ್ಥಿಕ ಸಮಸ್ಯೆ ತೀರಿ ಹೋಗಿ ನಂತರ ಈಗ ಬಹಳ ಸಂತೋಷದಿಂದ ಜೀವಿಸುತ್ತಿದ್ದೇವೆ.
ನಮ್ಮನ್ನು ವಾಕ್ಯದಿಂದ ಬಲಪಡಿಸುತ್ತಿರುವ ಸತೀಶಯ್ಯ ಅವರಿಗೆ ನಮ್ಮ ವಂದನೆಗಳು. ಸಮಸ್ತ ಘನತ ಮಹಿಮೆ ಯೇಸುವಿಗೆ ಮಾತ್ರ ಉಂಟಾಗಲಿ.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.